Welcome back to my channel. ಸ್ನೇಹಿತರೆ, ಈ ದಿನ ತುಂಬ ಸರಳವಾದ ವಿಧಾನದಲ್ಲೇ ನಾವು ಮನೆಯಲ್ಲೇ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ಪರಿಹಾರ ಬಂದು ನಮ್ಮ ಮನೆಯಲ್ಲಿ ಎಷ್ಟು ನಾವು ಕಷ್ಟಪಡ್ತಾ ಇದ್ದೀವಿ, ಆರ್ಥಿಕ ಸಮಸ್ಯೆ ಆಗಿರಬಹುದು, ಆರೋಗ್ಯ ಸಮಸ್ಯೆ ಆಗಿರಬಹುದು, ಮನೆಯಲ್ಲಿ ಅಭಿವೃದ್ಧಿ ಕಾಣ್ತಾ ಇಲ್ಲ, ಮಕ್ಕಳು ಏಳಿಗೆ ಹೊಂದುತ್ತಾ ಇಲ್ಲ, ಹೇಳಿದ ಮಾತು ಕೇಳ್ತಾ ಇಲ್ಲ, ಇದೆಲ್ಲನೂ ನಮಗೆ ತುಂಬ ತೊಂದರೆಗಳನ್ನ ತಂದುಕೊಡುವಂತಹ ಸನ್ನಿವೇಶಗಳು. ಇದನ್ನ ಯಾವ ಥರ ಪರಿಹಾರ ಮಾಡಿಕೊಂಡ್ರೆ ನಮಗೆ ಬೇಗ ರಿಸಲ್ಟ್ ಅನ್ನೋದು ಸಿಗುತ್ತೆ ಹಾಗೂ ತುಂಬ ಶಕ್ತಿದಾಯಕವಾದ ಒಂದೇ ಒಂದು ರೂಪಾಯಿ ಖರ್ಚಿಲ್ಲದೆ ಮಾಡಿಕೊಳ್ಳುವ ಪರಿಹಾರಗಳ ಬಗ್ಗೆ ಇಲ್ಲಿ ತಿಳಿಸ್ತಾ ಇದ್ದೀನಿ. ಈ ಪರಿಹಾರ ಬಂದು ನೀವು ಈ ದಿನ ಹುಣ್ಣಿಮೆ ಆಗಿರೋದ್ರಿಂದ ಮಾಡಿಕೊಳ್ಳೋದು ತುಂಬ ಎಫೆಕ್ಟ್ ಇರುತ್ತೆ, ತುಂಬ ಶಕ್ತಿದಾಯಕವಾಗಿರುವಂತಹ ಒಂದು ಕಲ್ಲುಪ್ಪಿನ ಪರಿಹಾರ. ನಾವು ಈಗ ಅಡುಗೆಗೆ ಕಲ್ಲುಪ್ಪನ್ನು ಅಂದರೆ ಉಪ್ಪನ್ನು ಯಾವ ರೀತಿ ಬಳಸ್ತೀವಿ, ಉಪ್ಪಿಲ್ಲದೆ ಅಡುಗೆ ಒಂಥರ ಇನ್ಕಂಪ್ಲೀಟ್ ಅಂತ ಯಾವ ಥರ ಹೇಳ್ತೀವಿ, ಅದೇ ಥರ ನಮ್ಮ ಮನೆಯಲ್ಲಿ ಏನೇ ಒಂದು ಕಷ್ಟಗಳು, ಆರ್ಥಿಕ ಸಮಸ್ಯೆ ಇರಬಹುದು, ಬೇರೆ ಇನ್ಯಾವುದೋ ನೆಗೆಟಿವಿಟಿ ಇದ್ರೂ ಅದೆಲ್ಲನೂ ನಮ್ಮ ಮನೆಯಲ್ಲಿ ಮೊದಲು ನಾವು ಈ ಒಂದು ಕೆಲಸಗಳನ್ನ ರೆಡಿ ಮಾಡಿಕೊಂಡ್ರೆ ಬೇಗನೆ ಈ ಒಂದು ಪ್ರಾಬ್ಲಮ್ಸಿಂದ ನಾವು ಹೊರಗೆ ಬರಬಹುದು ಸ್ನೇಹಿತರೆ. ಇದನ್ನು ನಾವು ತಲೆಗೆ ಹಾಕ್ಕೊಳ್ದೆ ಸುಮ್ಮನೆ ಬೇರೆ ರೀತಿಯಲ್ಲಿ ಪರಿಹಾರಗಳನ್ನ ಹುಡ್ಕೋಕ್ಕೋದ್ರೆ ಇನ್ನೂ ಕಷ್ಟಗಳು ಜಾಸ್ತಿ ಆಗುತ್ತೆ. ತುಂಬ ಜನ ನಮಗೆ ಸಾಲಗಳು ಜಾಸ್ತಿ ಆಗಿದೆ, ಹಣಕಾಸಿನ ಸಮಸ್ಯೆ ಬಂದು ಮನೆ ಹತ್ರ ಜಗಳ ಮಾಡ್ತಾ ಇರ್ತಾರೆ. ನಾವು ಏನು ಒಂದು ಏನು ಅಂದ್ಕೊಂಡ್ರು ಅದು ರಿವರ್ಸ್ ಆಗ್ತಾನೆ ಇರುತ್ತೆ. ನಾವು ಮನಸ್ಸಲ್ಲಿ ಒಂದು ಅಂದ್ಕೊಳ್ತೀವಿ, ಆದರೆ ನಮಗೆ ಆಗೋದೇ ಇನ್ನೊಂದು ಅಂತ ನಾವು ಯಾವಾಗಲೂ ಅಂದ್ಕೊಳ್ತಾ ಇರ್ತೀವಿ ಸ್ನೇಹಿತರೆ. ಈಗ ನಮ್ಮ ಮನೆಯಲ್ಲಿ ನೆಗೆಟಿವಿಟಿ ಇದೆ, ಅದು ಎಷ್ಟರ ಮಟ್ಟಿಗೆ ಇದೆ ಅಂತ ನಾವೇ ಅರ್ಥ ಮಾಡ್ಕೊಳ್ಬಹುದು ಈ ಪರಿಹಾರದಿಂದ. ಈ ಪರಿಹಾರಕ್ಕೆ ನಿಮಗೆ ಗಾಜಿನ ಬೌಲ್ ಅಥವಾ ಒಂದು ಲೋಟ ಬೇಕಾಗುತ್ತೆ. ಇವೆರಡರಲ್ಲಿ ಯಾವುದಾದ್ರೂ ತಗೊಳ್ಳಿ, ಅದರ ತುಂಬ ನೀರು ತುಂಬಿಸ್ಕೊಳ್ಳಿ. ಫುಲ್ಲು ತುಂಬಿಸ್ಕೊಳೋದಕ್ಕೆ ಹೋಗಬೇಡಿ, ಒಂದು ಮುಕ್ಕಾಲು ಆಗೋಷ್ಟು ತುಂಬಿಸ್ಕೊಳ್ಳಿ. ಅದರಲ್ಲಿ ಕಲ್ಲುಪ್ಪು ಹಾಕಬೇಕು. ಕಲ್ಲುಪ್ಪು ಅಂದರೆ ನಾವು ಈ ಸಾಧಾರಣವಾಗಿ ಅಡುಗೆಗೆ ಬಳಸುವ ಪುಡಿ ಉಪ್ಪನ್ನು ಮಾತ್ರ ನೀವು ತಗೊಳ್ಳೋದಕ್ಕೆ ಹೋಗಬೇಡಿ. ಈ ಪರಿಹಾರಕ್ಕೆ ಬಂದು ಕಲ್ಲುಪ್ಪು ಮಾತ್ರ ಉಪಯೋಗ ಆಗುತ್ತೆ. ಆ ಉಪ್ಪನ್ನು ನೀವು ಹಾಕ್ಬಿಟ್ಟು ಎಷ್ಟಾದರೂ ಹಾಕ್ಕೊಳ್ಳಿ, ಒಂದು ಸ್ಪೂನು ಇಲ್ಲ ಒಂದು ಇಡೀ ಹಾಕ್ಬಿಟ್ಟು ಸ್ಪೂನ್ ಸಹಾಯದಿಂದ ಕ್ಲೀನಾಗಿ ಮಿಕ್ಸ್ ಮಾಡಿಬಿಡಿ. ಮಿಕ್ಸ್ ಮಾಡಿಬಿಟ್ಟು ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಅದನ್ನು ಪ್ಲೇಟ್ ಮುಚ್ಚಿ ಹಾಗೆ ಇಡಬೇಕಾಗುತ್ತೆ. ಅದ್ರ ಮೇಲೆ ಪ್ಲೇಟ್ ಮುಚ್ಚಿಬಿಡಿ. ಮುಚ್ಚಿಬಿಟ್ಟು ಇಪ್ಪತ್ನಾಲ್ಕು ಗಂಟೆ ಅದನ್ನು ಏನು ಮುಟ್ಟೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಅದು ಒಂಥರ ಯೆಲ್ಲೋ ಕಲರು ಅಥವಾ ಇನ್ನೂ ಬೇರೆ ಕಲರ್ ಥರ ನಮಗೆ ಅದು ತಿರುಗುತ್ತೆ. ಆಗ ನಾವು ಅರ್ಥ ಮಾಡ್ಕೊಳ್ಬೇಕು, ನಮ್ಮ ಮನೆಯಲ್ಲಿ ತುಂಬ ನೆಗೆಟಿವಿಟಿ ಇದೆ, ಅದರಿಂದನೇ ನಾವು ಈ ರೀತಿ ಕಷ್ಟಗಳನ್ನ ಪಡ್ತಾ ಇದ್ದೀವಿ ಅಂತ ನೀವು ಅರ್ಥ ಮಾಡ್ಕೊಳ್ಬಹುದು. ಏನು ಇಲ್ಲ, ನಾವು ಯಾವ ಥರ ಇಟ್ಟಿದ್ದೀವೋ ಅದೇ ಥರನೇ ಇದೆ ಅಂದರೆ ನೀವು ನಿಮ್ಮ ಮನೆಯಲ್ಲಿ ಅಷ್ಟೊಂದು ನೆಗೆಟಿವಿಟಿ ಇಲ್ಲ ಅಂತ ನೀವು ಅಂದ್ಕೊಳ್ಬಹುದು. ಯೆಲ್ಲೋ ಕಲರು ಅದಕ್ಕೆ ಜಾಸ್ತಿ ತಿಳಿ ಬಣ್ಣ ಆದ್ರೂ ಆಗಬಹುದು ಅಥವಾ ಇನ್ನೂ ಜಾಸ್ತಿ ಆಗಬಹುದು. ಅದನ್ನು ಇಪ್ಪತ್ನಾಲ್ಕು ಗಂಟೆ ಆದಮೇಲೆ ನೀವು ಯಾರು ತುಳಿದೇ ಇರುವ ಜಾಗದಲ್ಲಿ, ಅಂದರೆ ನಿಮ್ಮ ಮನೆಯಲ್ಲಿ ಸಿಂಕ್ ಇದ್ದರೂ ಕೂಡ ಹಾಕಿಬಿಟ್ಟು ನೀರು ಬಿಟ್ಬಿಡಬಹುದು. ಇಲ್ಲ ಗಿಡಗಳಿಗೆ ಮಾತ್ರ ಹಾಕೋದಕ್ಕೆ ಹೋಗಬೇಡಿ, ಗಿಡಗಳಿಗೆ ಹಾಕಬಾರ್ದು. ಅದನ್ನು ನೀವು ಮತ್ತೆ ನಿಮ್ಮ ಮನೆಯಲ್ಲಿ ಈ ಥರ ಇದೆ ಅಂತ ನಿಮಗೆ ಅರ್ಥ ಆದಾಗ ಒಂದು ಪ್ಲೇಟಲ್ಲಿ ಇದೆಲ್ಲ ಮುಗಿದು ಇಪ್ಪತ್ನಾಲ್ಕು ಗಂಟೆ ಆದಮೇಲೆ ನಾವು ಆ ಉಪ್ಪು ನೀರನ್ನ ಗಿಡಗಳ ಕೆಳಗಡೆ ಹಾಕದೆ ಬೇರೆ ಸಿಂಕ್ ಎಲ್ಲಾದರೂ ನೀವು ತುಳಿದೇ ಇರುವ ಜಾಗದಲ್ಲಿ ಕೂಡ ಹಾಕಬಹುದು. ಹಾಕಿದ್ಮೇಲೆ ಒಂದು ಪ್ಲೇಟಲ್ಲಿ ಕರ್ಪೂರ ಹಾಕಿಬಿಟ್ಟು ಸುಟ್ಟುಬಿಟ್ಟು ಬಿಟ್ಬಿಡಿ. ಆ ಒಂದು ಹೊಗೆ ಏನಿರುತ್ತೆ ನೋಡಿ, ಅದೆಲ್ಲ ಮನೆ ತುಂಬ ಹೊಗೆ ಆಡುತ್ತಲ್ವ, ಅದು ಮನೆ ತುಂಬ ಒಂದು ಪಾಸಿಟಿವ್ ವೈಬ್ಸು ನೀಡುತ್ತೆ. ಈ ಥರ ನೀವು ಮಾಡ್ಕೊಂಡು ನೋಡಿ ಸ್ನೇಹಿತರೆ, ಇಷ್ಟೇ ಸರಳವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.